ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಎಸ್ಎಸ್ಎಲ್ಸಿ ಪರೀಕ್ಷಾ ವೇಳಾಪಟ್ಟಿ ಬದಲಾವಣೆ ರಾಜ್ಯ ಸರ್ಕಾರ ತುಘಲಕ್ ಆಡಳಿತದಂತೆ ವರ್ತಿಸುತ್ತಿದೆ. ಎಸ್ಎಸ್ಎಲ್ಸಿ ವೇಳಾಪಟ್ಟಿಯನ್ನು ಇಪ್ಪತ್ತಾರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಇರುತ್ತದೆ. ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ವೇಳಾಪಟ್ಟಿ ಇರುತ್ತದೆ. ಆದರೆ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಶುಕ್ರವಾರ ದಿನದಂದು ಮಾತ್ರ ಮಧ್ಯಾಹ್ನ ಎರಡರಿಂದ ಪರೀಕ್ಷೆ ನಡೆಸಬೇಕೆಂದು ಆಜ್ಞೆ ಹೊರಡಿಸಿದೆ. ಇದು ಸರಿಯಲ್ಲ. ಸರ್ಕಾರ ಇದನ್ನು ಕೂಡಲೇ ವಾಪಸ್ ಪಡೆಯಬೇಕು. ಇಲ್ಲವಾದರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡಲಾಗುವುದೆಂದು ಶ್ರೀರಾಮ ಸೇನೆ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಮೋದ್ ಜಿ ಮುತಾಲಿಕ ಕಾಂಗ್ರೆಸ್ ವಿರುದ್ಧ ಗುಡುಗಿದರು. ವರದಿ ಮಾರುತಿ ಬೆನ್ನಾಡಿ, ಸಿಎಲ್ ನೈನ್ ಕನ್ನಡ ನ್ಯೂಸ್, ಹುಕ್ಕೇರಿ. ಸತ್ಯದ ಧ್ವನಿ, ಪ್ರತಿಕ್ಷಣವೂ ನಿಮ್ಮೊಂದಿಗೆ.
ಗಳನ್ನು ಘೋಷಣೆ ಮಾಡಿದ್ದಾರೆ. ಸೊ ಅದರಲ್ಲಿ ಎರಡನೇ ಒಂದನೇ ತಾರೀಕು ಶುಕ್ರವಾರ ಬಂದಿದೆ. ಸೊ ಒಂದನೇ ತಾರೀಕು ಶುಕ್ರವಾರ ಮಾತ್ರ ಮಧ್ಯಾಹ್ನ ಎರಡು ಗಂಟೆಯಿಂದ ಪರೀಕ್ಷೆ ಪ್ರಾರಂಭ ಮಾಡ್ತಾರೆ. ಇನ್ನು ಉಳಿದ ಎಲ್ಲ ದಿನಗಳಲ್ಲೂ ಕೂಡ ಒಂದು ಗಂಟೆಯಿಂದ ಆ, ಬೆಳಗ್ಗೆ ಹತ್ತೂವರೆಯಿಂದ ಒಂದೂವರೆವರೆಗೆ ಪರೀಕ್ಷೆ ಟೈಮನ್ನು ಘೋಷಣೆ ಮಾಡಿದ್ದಾರೆ. ಒಂದನೇ ತಾರೀಕು ಶುಕ್ರವಾರ ದಿನ ಎರಡು ಗಂಟೆಗೆ ಮಾಡಿದ್ದಾರೆ. ಯಾಕೆ? ನಮಾಜ್ ಮಾಡೋಗೋಸ್ಕರ. ಸೊ ಒಂದು ಅಂದ್ರೆ ಹೇಗೆ ಮುಸ್ಲಿಮರಿಗೆ ಅವರಿಗೆಗೋಸ್ಕರ ಹೇಗೆ ವ್ಯವಸ್ಥೆಯನ್ನು, ಇಡೀ ಶಿಕ್ಷಣ ವ್ಯವಸ್ಥೆಯನ್ನೇ ಪರಿವರ್ತನೆ ಮಾಡಿ ಲಕ್ಷಾಂತರ ವಿದ್ಯಾರ್ಥಿಗಳನ್ನ ಇವತ್ತು ನಮಾಜ್ ಮಾಡೋಗೋಸ್ಕರ ಸಮಯವನ್ನ ಬದಲಾವಣೆ ಮಾಡ್ತಾರೆ. ಕೆಲವೇ ಕೆಲವು ಮುಸ್ಲಿಂ ವಿದ್ಯಾರ್ಥಿಗಳಿಗೋಸ್ಕರ, ವಿ- ವಿ- ಮುಸ್ಲಿಂ ಶಿಕ್ಷಕರಿಗೋಸ್ಕರ, ಮುಸ್ಲಿಮರ ಕೆಲವೊಂದು ಆ, ಸಿಬ್ಬಂದಿಗೋಸ್ಕರ ಹೇಗೆ ಲಕ್ಷಾಂತರ ಹಿಂದೂ ವಿದ್ಯಾರ್ಥಿಗಳ ಮೇಲೆ ಇದನ್ನು ಹೇರ್ತಾರೆ ಅನ್ನೋದಕ್ಕೆ ಇದು ಒಂದು ತುಷ್ಟೀಕರಣದ ಇದೊಂದು ನೀತಿ. ಸರ್ಕಾರ ಕೂಡಲೇ ಇದನ್ನು ವಾಪಸ್ ತಗೊಂಡು ಬದಲಾವಣೆ ಮಾಡಬೇಕು, ಇಲ್ಲಾದ್ರೆ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇದೇ ಮಾದರಿಯಲ್ಲಿ ಹಿಜಾಬ್ ಪರೀಕ್ಷೆ ಸಮಯದಲ್ಲಿ ಹಿಜಾಬಿಗೆ ಅಲೋ ಮಾಡಿದ್ರು ನೀವು. ಹಿಂದೂ ಹುಡುಗಿಯರ ಕಾಲುಂಗರ ತಾಳಿಯನ್ನು ಕೂಡ ತೆಗೆದಂತ ನೀಚರು ನೀವು. ಇನ್ನು ಬೇರೆ ಬೇರೆ ರೀತಿಯ ಹತ್ತು ಸಾವಿರ ಕೋಟಿ ಮುಸ್ಲಿಂ ಸಮ್ಮೇಳನದಲ್ಲಿ ನಾವು ಹತ್ತು ಸಾವಿರ ಕೋಟಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ವಿ. ಕಾರ್ ಸೇವಕರ ಹಳೆ ಕೇಸ್ಗಳನ್ನು ಓಪನ್ ಮಾಡಿ ತೊಂದರೆ ಕೊಟ್ರೆ. ಹೀಗೆ ಅನೇಕ ಪ್ರಸಂಗಗಳನ್ನ ಇವತ್ತು ತುಷ್ಟೀಕರಣ ಮಾಡ್ತಾ ಇರುವಂತಹದ್ದು ಎದ್ದು ಕಾಣಿಸ್ತಾ ಇದೆ. ಟಿಪ್ಪು ಸುಲ್ತಾನ್, ಔರಂಗಜೇಬ್, ಬಾಬರ್ನ ಆಡಳಿತ ಮತ್ತೆ ಪುನಃ ಮಾಡುವಂತ ವ್ಯವಸ್ಥೆ ನಿಮ್ದು ಎದ್ದು ಕಾಣಿಸ್ತಾ ಇದೆ. ಅತ್ಯಂತ ಖಂಡನೀಯವಾದ. ಸೊ ಎಸ್ ಎಲ್ ಸಿ ಪರೀಕ್ಷೆ ಏನೋ ಒಂದು ನಿಯಮ ಬದಲಾವಣೆ ಮಾಡಿದರೆ ಅದನ್ನ ಬದಲು ಮಾಡಿ ಬೆಳಗ್ಗೆನೇ ಪ್ರಾರಂಭ ಮಾಡಬೇಕು ಅಂತನ್ನುವಂಥದ್ದು ಶ್ರೀರಾಮ ಸೇನೆ ಸಂಘಟನೆ ಆಗ್ರಹ ಮಾಡ್ತಾ ಇದೆ.
ಕರ್ನಾಟಕದಲ್ಲಿ ಮತ್ತೆ ಕಾಂಗ್ರೆಸ್ಸು ಮುಸ್ಲಿಂ ತುಷ್ಟೀಕರಣದ ಶಿಕ್ಷಣ ಕ್ಷೇತ್ರದಲ್ಲೂ ತೋರಿಸ್ತಾ ಇರುವಂತಹದ್ದು ಅತ್ಯಂತ ಹೇಯವಾದಂತಹ ಕೃತ್ಯ, ನಾಚಿಕೆಗೇಡಿನ ಕೃತ್ಯ ಇದು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿಂದ ಹಿಡಿದು ಕರ್ನಾಟಕದಲ್ಲಿ ಮೇಲಿಂದ ಮೇಲೆ ತುಘಲಕ್ ರಾಜ ಔರಂಗಜೇಬನ ಪುನಃ ಸೃಷ್ಟಿ ಮಾಡುವಂತಹ ಸರ್ಕಾರ ನಡೆಸ್ತಾ ಇರುವಂತಹದ್ದು ಎದ್ದು ಕಾಣಿಸ್ತಾ ಇದೆ. ಮುಸ್ಲಿಂ ಓಟಿಗೋಸ್ಕರ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆ ಮಾಡುವಂತಹ ಪ್ರಕ್ರಿಯೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಪರೀಕ್ಷೆಯಲ್ಲೂ ತೋರ್ ತೋರಿಸಿದ್ದಾರೆ. ಇಪ್ಪತ್ತಾರರಿಂದ ಫೆಬ್ರವರಿ ಇಪ್ಪತ್ತಾರರಿಂದ ಮಾರ್ಚ್ ಎರಡರವರೆಗೆ ಎಸ್ ಎಲ್ ಸಿ ಪರೀಕ್ಷೆ ಪತ್ರಿಕೆಯ ದಿನಾಂಕಗಳನ್ನು ಘೋಷಣೆ ಮಾಡಿದ್ದಾರೆ. ಸೊ ಅದರಲ್ಲಿ ಎರಡನೇ ಒಂದನೇ ತಾರೀಕು ಶುಕ್ರವಾರ ಬಂದಿದೆ. ಸೊ ಒಂದನೇ ತಾರೀಕು ಶುಕ್ರವಾರ ಮಾತ್ರ ಮಧ್ಯಾಹ್ನ ಎರಡು ಗಂಟೆಯಿಂದ ಪರೀಕ್ಷೆ ಪ್ರಾರಂಭ ಮಾಡ್ತಾರೆ. ಇನ್ನು ಉಳಿದ ಎಲ್ಲ ದಿನಗಳಲ್ಲೂ ಕೂಡ ಒಂದು ಗಂಟೆಯಿಂದ ಬೆಳಗ್ಗೆ ಹತ್ತೂವರೆಯಿಂದ ಒಂದೂವರೆವರೆಗೆ ಪರೀಕ್ಷೆ ಟೈಮನ್ನು ಘೋಷಣೆ ಮಾಡಿದ್ದಾರೆ. ಒಂದನೇ ತಾರೀಕು ಶುಕ್ರವಾರ ದಿನ ಎರಡು ಗಂಟೆಗೆ ಮಾಡಿದ್ದಾರೆ. ಯಾಕೆ? ನಮಾಜ್ ಮಾಡೋಗೋಸ್ಕರ. ಸೊ ಒಂದು ಅಂದ್ರೆ ಹೇಗೆ ಮುಸ್ಲಿಮರಿಗೆ ಅವರಿಗೆಗೋಸ್ಕರ ಹೇಗೆ ವ್ಯವಸ್ಥೆಯನ್ನು, ಇಡೀ ಶಿಕ್ಷಣ ವ್ಯವಸ್ಥೆಯನ್ನೇ ಪರಿವರ್ತನೆ ಮಾಡಿ ಲಕ್ಷಾಂತರ ವಿದ್ಯಾರ್ಥಿಗಳನ್ನ ಇವತ್ತು ನಮಾಜ್ ಮಾಡೋಗೋಸ್ಕರ ಸಮಯವನ್ನು ಬದಲಾವಣೆ ಮಾಡ್ತಾರೆ. ಕೆಲವೇ ಕೆಲವು ಮುಸ್ಲಿಂ ವಿದ್ಯಾರ್ಥಿಗಳಿಗೋಸ್ಕರ, ಮುಸ್ಲಿಂ ಶಿಕ್ಷಕರಿಗೋಸ್ಕರ, ಮುಸ್ಲಿಮರ ಕೆಲವೊಂದು ಸಿಬ್ಬಂದಿಗೋಸ್ಕರ ಹೇಗೆ ಲಕ್ಷಾಂತರ ಹಿಂದೂ ವಿದ್ಯಾರ್ಥಿಗಳ ಮೇಲೆ ಇದನ್ನು ಹೇರ್ತಾರೆ ಅನ್ನೋದಕ್ಕೆ ಇದು ಒಂದು ತುಷ್ಟೀಕರಣದ ಇದೊಂದು ನೀತಿ. ಸರ್ಕಾರ ಕೂಡಲೇ ಇದನ್ನು ವಾಪಸ್ ತಗೊಂಡು ಬದಲಾವಣೆ ಮಾಡಬೇಕು, ಇಲ್ಲಾದ್ರೆ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇದೇ ಮಾದರಿಯಲ್ಲಿ ಹಿಜಾಬ್ ಪರೀಕ್ಷೆ ಸಮಯದಲ್ಲಿ ಹಿಜಾಬಿಗೆ ಅಲೋ ಮಾಡಿದ್ರು ನೀವು. ಹಿಂದೂ ಹುಡುಗಿಯರ ಕಾಲುಂಗರ ತಾಳಿಯನ್ನು ಕೂಡ ತೆಗೆದಂಥ ನೀಚರು ನೀವು. ಇನ್ನು ಬೇರೆ ಬೇರೆ ರೀತಿಯ ಹತ್ತು ಸಾವಿರ ಕೋಟಿ ಮುಸ್ಲಿಂ ಸಮ್ಮೇಳನದಲ್ಲಿ ನಾವು ಹತ್ತು ಸಾವಿರ ಕೋಟಿ ಕೊಡ್ತೀವಿ ಅಂತನ್ನುವಂತ ಘೋಷಣೆ ಮಾಡಿದ್ವಿ. ಕಾರ್ ಸೇವಕರ ಹಳೆ ಕೇಸ್ಗಳನ್ನು ಓಪನ್ ಮಾಡಿ ತೊಂದರೆ ಕೊಟ್ರೆ. ಹೀಗೆ ಅನೇಕ ಪ್ರಸಂಗಗಳನ್ನ ಇವತ್ತು ತುಷ್ಟೀಕರಣ ಮಾಡ್ತಾ ಇರುವಂತಹದ್ದು ಎದ್ದು ಕಾಣಿಸ್ತಾ ಇದೆ. ಟಿಪ್ಪು ಸುಲ್ತಾನ್, ಔರಂಗಜೇಬ್, ಬಾಬರ್ನ ಆಡಳಿತ ಮತ್ತೆ ಪುನಃ ಮಾಡುವಂತ ವ್ಯವಸ್ಥೆ ನಿಮ್ದು ಎದ್ದು ಕಾಣಿಸ್ತಾ ಇದೆ, ಅತ್ಯಂತ ಖಂಡನೀಯವಾದ. ಸೊ ಎಸ್ ಎಲ್ ಸಿ ಪರೀಕ್ಷೆ ಏನೋ ಒಂದು ನಿಯಮ ಬದಲಾವಣೆ ಮಾಡಿದರೆ ಅದನ್ನ ಬದಲು ಮಾಡಿ ಬೆಳಗ್ಗೆನೇ ಪ್ರಾರಂಭ ಮಾಡಬೇಕು ಅಂತನ್ನುವಂಥದ್ದು ಶ್ರೀರಾಮ ಸೇನೆ ಸಂಘಟನೆ ಆಗ್ರಹ ಮಾಡ್ತಾ ಇದೆ.